ಭೀಮಸೇನ್ ಕಮ್ಮಾರ ಇವರ ಸಾನ್ನಿಧ್ಯದಲ್ಲಿ.
ನೂತನ ಡಿಸಿಸಿಸಿ ಬ್ಯಾಂಕ್ನ ನಿರ್ದೇಶಕರಿಗೆ ಸನ್ಮಾನ. ಬೆಳಗಾವಿಯ ಡಿಸಿಸಿಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಆಯ್ಕೆಯಾದ ನಾನಾ ಸಾಹೇಬ್ ಪಾಟೀಲ್ ಅವರಿಗೆ ಸನ್ಮಾನಿಸಲಾಯಿತು. ಬೈಲಹೊಂಗಲ ತಾಲೂಕಿನ ನೇಗಿನಹಾಳದ ತಮ್ಮ ಗೃಹ ಕಚೇರಿಯಲ್ಲಿ ಸುತ್ತಮುತ್ತಲಿನ ಗ್ರಾಮದವರು ಸನ್ಮಾನಿಸಲಾಯಿತು. ಈ ಚುನಾವಣೆಯಲ್ಲಿ ಹಗಲಿರುಳು ಶ್ರಮಿಸಿರುವ ಮತದಾರ ಬಾಂಧವರಿಗೆ ಅಭಿನಂದನೆಯನ್ನು ತಿಳಿಸಿದರು. ಮತದಾನ ಬಾಂಧವರು ನಮ್ಮ ಮೇಲಿಟ್ಟಂತಹ ವಿಶ್ವಾಸವನ್ನು ನಾವು ಉಳಿಸಿಕೊಳ್ಳುತ್ತೇವೆ ಎಂದು ತಮ್ಮ ಅನಿಸಿಕೆಗಳನ್ನು ಮಾಧ್ಯಮದ ಮಿತ್ರರೊಂದಿಗೆ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ನ ರಾಜ್ಯಾಧ್ಯಕ್ಷರಾದ ಸುರೇಶ್ ರಾಯಪಗೋಳ್, ಸುರೇಶ್ ಲಂಕನಟ್ಟಿ, ಇನ್ನೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಕಿತ್ತೂರು ಕ್ಷೇತ್ರದ, ಅದು ಪರ್ಟಿಕ್ಯುಲರ್ ಕಿತ್ತೂರು ತಾಲೂಕ ಫಸ್ಟ್ ಟೈಮ್ ಎರಡು ಡಿಸಿಸಿ ಬ್ಯಾಂಕ್ ಹೊಡೆದ. ಬೈಲಹೊಂಗಲ ತಾಲೂಕು ಬೇರೆ, ಕಿತ್ತೂರು ತಾಲೂಕು ಇದೆ. ಆ ಅವಕಾಶ ನಮಗೆ ಸಿಕ್ಕತಿ ಈ ಸಲ. ಅದನ್ನು ಸದುಪಯೋಗ ತಗೊಂಡೆವು. ಎಲ್ಲ ನಮ್ಮ ಕಿತ್ತೂರು ತಾಲೂಕದ PKPS ಎಲ್ಲ ಡೈರೆಕ್ಟರು, ಅಧ್ಯಕ್ಷರು, ಸೆಕ್ರೆಟರಿಗಳು ಪಕ್ಷಾತೀತವಾಗಿ ಎಲ್ಲರೂ ನಮಗೆ ಹೆಲ್ಪ್ ಮಾಡ್ಯಾರ. ಆದ್ರೆ ಅದೆಲ್ಲ ಇದ್ದದಕ್ಕೆ ಮತ್ತು ನಮ್ಮ ಸಹೋದರ ಬಾಬಾ ಸಾಹೇಬ್ ಪಾಟೀಲ್ ಅವರ ಕಾರ್ಯಗಳನ್ನು ಮೆಚ್ಚಿ, ಎಲ್ಲ ಕಾರ್ಯಗಳನ್ನು ಮೆಚ್ಚಿ ಒಂದಷ್ಟು ಮಂದಿ ನಮ್ಮ ಪಕ್ಷಾತೀತವಾಗಿ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ನಮಗೆ ಈ ಅವಕಾಶ ಸಿಕ್ಕತಿ, ನಾವು ಆರಿಸಿ ಬಂದೆವು. ಈಗ ಫಸ್ಟ್ ಅವ್ರಿಗೆ ನಾವು ಹೃದಯಪೂರ್ವಕವಾಗಿ ಅವ್ರಿಗೆ ಧನ್ಯವಾದ ತಿಳಿಸ್ತೇನೆ. ಕಿತ್ತೂರು ಕ್ಷೇತ್ರ ತಾಯಿ ಚೆನ್ನಮ್ಮ ಹೆಸರ್ಲೇನ ಕಿತ್ತೂರು ಕ್ಷೇತ್ರ ಬೆಳಗಾವಿ ಜಿಲ್ಲಾ ಗುರುತಿಸ್ಕೊಂಡೈತಿ. ಹೋದ್ ಸಲ 200 ಜಯಂತಿ ಅಗದಿ ಗ್ರ್ಯಾಂಡ್ ಆಗಿ ಆಯಿತು. ಅದೇ ಪ್ರಕಾರ ಈ ಸಲಾನು ಶಾಸಕರು ಪ್ರಯತ್ನ ಪಟ್ಟು ಒಂದಷ್ಟು ಫಂಡ್ ತಂದರು. ಇದು ಸಲ ನಮ್ಮ ಶಕ್ತಿ ಮೀರಿ ಅದನ್ನ ಗ್ರ್ಯಾಂಡ್ ಆಗಿ ಮಾಡಕ್ ಪ್ರಯತ್ನ ಮಾಡ್ತೇವು. ಮತ್ತ ಮಂದಿನೂ ಎಲ್ಲ ನಮ್ಮ ಕಿತ್ತೂರು ಕ್ಷೇತ್ರದ ಜನತೆನೂ ಅಷ್ಟ ಸಹಕಾರ ಕೊಟ್ಟರು. ಈ ಸಲಾನು ಭಾರಿ ಅದ್ದೂರಿಂದ ಆಕತಿ ಕಿತ್ತೂರು ಉತ್ಸವ. ಇದು ನಾವು ಈ ಕಿತ್ತೂರು ಉತ್ಸವ ನಮ್ಮ ನಾಡಿನ ಜನತೆಗೆಲ್ಲ ಇದನ್ನ ನಿಮ್ಮ ಮುಖಾಂತರ ಶುಭ ಕೋರ್ತೇನೆ. ನಾವು ಡಿಸಿಸಿ ಬ್ಯಾಂಕ್ ಡೈರೆಕ್ಟರ್ ಆಗಿಂದ ಇದರಿಂದ ಎಲ್ಲ PKPS ಯಾವ ರೈತರಿಗೆ ಸಿಗಬೇಕಾಗಿದ್ದ, ರೈತರಿಗೆ ಸಿಗಬೇಕಾ ಏನ ಸಾಲ ಸಿಗಬೇಕಾಯ್ತಲ್ಲ, ಅದನ್ನ ಪ್ರಾಮಾಣಿಕವಾಗಿ ಪತ್ತುಗಳನ್ನ ಹೆಚ್ಚು ಮಾಡಿ ಕೊಟ್ಟ ರೈತರಿಗೆ ಇನ್ನೂ ಹೆಚ್ಚಿನ ಸಾಲ ಸಿಗುವಂಗ ನಾನು ಮಾಡಿ ಮಾಡಿ ಕೊಡ್ತೇವೆ ಸವಲತ್ತ. ಇನ್ನವರಿಗೂ ಒಬ್ಬರ ಇದ್ರಾಗ ಇಷ್ಟ ಇತ್ತು 30 ವರ್ಷಗಟ್ಲೆ. ಈಗ ಈದ ವರ್ಷ ಚುನಾವಣೆ ಎದುರಿಸಿದ್ದನ ಫಸ್ಟ್ ಟೈಮ್ ಅನಿಸ್ತದ ನನ್ನ ಅಂದಾಜ. ಅದಕ್ಕೆ ಎಲ್ಲ ಸೊಸೈಟಿ ಅವ್ರು ನಮಗೆ ಸಪೋರ್ಟ್ ಮಾಡ್ಯಾರು. ಅವ್ರಿಗೂ ಈ ಋಣ ತೀರಿಸ್ಬೇಕಂದ್ರೆ ನಾನು ಅವರಿಗೆ ಎಲ್ಲಾ ರೀತಿಯಿಂದ ಸಹಕಾರ ಕೊಡ್ತೇನೆ.
ಈಗಾಗಲೇ ಸೊಸೈಟಿ ರೀ ದನ್ಯಾರ, ಈಗ 32 ಅದಾವ ನಿಮ್ಮಲ್ಲಿ.
ಹೌದು.
ಮುಂದಿನ ನಿಮ್ಮ 5 ವರ್ಷ ಅವಧಿಯೊಳಗ ಹೆಚ್ಚಿನ ಪ್ರಮಾಣ ಸೊಸೈಟಿ ಮಾಡುವಂತ ವ್ಯವಸ್ಥೆ ಮಾಡಕ್ ಸಾಧ್ಯ ಐತ್ರಿ?
ಈ ನಾ ಡಿಸಿಸಿ ಬ್ಯಾಂಕ್ ಅಂದ್ರ ಅಲ್ಲೇ ಆ ವ್ಯಾಪ್ತಿಯೊಳಗೆ ಎಲ್ಲೆಲ್ಲಿ ಬರ್ತತಲ್ಲ ಅವು ಅವಕಾಶ ಸಿಕ್ಕಲ್ಲಿ ನಾವು ಮಾಡತ್ತವಲ್ಲಿ. ಇನ್ನೂ ಹೆಚ್ಚಿನ ಎಲ್ಲೆಲ್ಲಿ ಸೊಸೈಟಿ ಸಿಗ್ಬೇಕಲ್ರಿ, ಆ ಅಂಡರ್ ಬರ್ತತಂದ್ರ ನಾವ್ ಇನ್ನೂ ಹೆಚ್ಚಿನ ಮಾಡಿ ರೈತರಿಗೆ ಸೌಲಭ್ಯ ಸಿಗಲಿ ಅಂತ ಹೇಳಿ ಎಲ್ಲೆಲ್ಲಿ ಯಾವ ಊರಿಗೆ ಸಿಗತ್ತ ಅದನ್ನ ಮಾಡಕ್ ಪ್ರಯತ್ನ ಮಾಡತ್ತವ್ರಿ, ತರತ್ತವ್ರಿ. ಮತ್ತ ಈಗಾಗಲೇ ಶಾಸಕರು ಇನ್ನವರಿಗೂ ಇಲ್ಲಿ ಇಷ್ಟು ಮಂದಿ ಶಾಸಕರಾದ್ರು ಯಾವ ಸೊಸೈಟಿಗೂ 10-10 ಲಕ್ಷ ರೂಪಾಯಿ ಅನುದಾನ ಅವ್ರ ನಿಧಿಯಿಂದ ಕೊಟ್ಟಿಲ್ಲ, ಸ್ವಂತ ನಿಧಿಯಿಂದ. ಫಸ್ಟ್ ಟೈಮ್ 2 ಕೋಟಿ ಅನುದಾನ ನಮ್ಮ ಶಾಸಕರು 20 ಸೊಸೈಟಿಗಳಿಗೆ 10-10 ಲಕ್ಷ ರೂಪಾಯಿ ಹಾಕ್ಯಾರ. ಇನ್ನೊಂದು 10-15 ದಿವಸದಾಗ ಆ ಸೊಸೈಟಿಗಳಿಗೆ ಮುಟ್ತತ್ರಿ. ನಾವು ತುಂಬಾ ಧನ್ಯವಾದ ತಿಳಿಸ್ತೇನ್ರಿ ನಿಮ್ ಮುಖಾಂತರ. ಅವ್ರು ಅಷ್ಟ ಆದ್ರೂ ಇನ್ನು ಉಳಿದ ಸೊಸೈಟಿ ಅವ್ರನ್ನು ನಾ ಅವ್ರಿಗೆ ಅಭಿವೃದ್ಧಿಗೆ ಅವ್ರಿಗೂ ನಾನು ಏನೋ ಬಂದು ಕೇಳಿದ್ರೆ ಸಹಕಾರ ಕೊಡ್ತಾನೆ ಅವ್ರಿಗೂ.